ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಪರಿಚಯ ಮಾಡ್ಕೊಳ್ತಿರೋದು ದೂಪದ ಕಾಯಿ. ಮಲೆನಾಡಿನ ಎಲ್ಲ ಜನಕ್ಕೂ ಇದು ಪರಿಚಯ ಇದ್ದೇ ಇರುತ್ತೆ. ಸೊ ನಮ್ಮ 90s ಕಿಡ್ಸಿಗಂತೂ ಇದು ತುಂಬ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸ್ಕೂಲಿಗೆ ಹೋಗುವಾಗ ಕಾಡಲ್ಲಿ ಅಲ್ದಾಡ್ತಾ ದೂಪದ ಕಾಯಿ ಬೀಳೋ ಸೀಸನಲ್ಲಿ ದೂಪದ ಕಾಯಿಯನ್ನು ಆರಿಸ್ಕೊಂಡು ಅದನ್ನು ಮನೆಗೆ ತಂದು ಈ ಥರ ಅದನ್ನು ನೀಟಾಗಿ ಕಟ್ ಮಾಡಿ ಆಮೇಲೆ ಪಿನ್ನಿಂದ ಇದನ್ನು ತೆಗೆದು ಇದು ಒಳಗಡೆ ಇರುವಂಥ ಗೋಡಂಬಿ ಥರ ಇರುತ್ತಲ್ಲ, ಅದನ್ನು ತಿನ್ನೋದೇ ಒಂಥರ ಮಜಾ ಅನ್ನಿಸ್ತಾ ಇತ್ತು. ಸೊ ನಿಮ್ಗೆ ಗೊತ್ತಿರ್ಬೋದು, ಆವಾಗ ದೂಪದ ಕಾಯಿಯನ್ನು ಎಲ್ಲರೂ ಕಾಡಲ್ಲಿ ಹೋಗಿ ಹೆಕ್ಕಿ ಇದನ್ನು ಕೆಜಿಗಟ್ಟಲೆ ಇದನ್ನು ಮಾರ್ತಾಯಿದ್ರು. ಆ್ಯಂಡ್ then ಈ ದೂಪದ ಕಾಯಿಯಿಂದ ಕೂಡ ಎಣ್ಣೆಯನ್ನು ತಯಾರಿಸ್ತಾಯಿದ್ರು, ಧೂಪದ ಎಣ್ಣೆ ಅಂತ. ಮಲೆನಾಡಿನಲ್ಲಿ ಧೂಪದ ಮರಗಳು ಆಗ ತುಂಬ ಅಂದರೆ ತುಂಬಾ ಇತ್ತು. ಇವಾಗ ಹಳೇ ಒಂದು ಮರಗಳಿರ್ಬೋದು, ಹಣ್ಣುಗಳಿರ್ಬೋದು, ಈಗ ಸಿಗೋದು ತುಂಬಾ ಕಷ್ಟ. ಆ್ಯಂಡ್ ಇವಾಗಿನ ಮಕ್ಕಳಿಗಂತೂ ಇದ್ರ ಬಗ್ಗೆ ಎಲ್ಲ ಗೊತ್ತೇ ಇಲ್ಲ. ನನಗಂತೂ ಇದು ಆಲ್ ಟೈಮ್ ಫೇವ್ರೇಟ್ ಆಗಿತ್ತು. ಈ ಧೂಪದ ಮರಗಳು ಮಲೆನಾಡಿನಲ್ಲಿ ತುಂಬ ಕಡಿಮೆ ಆಗ್ತಿದ್ದಾವೆ, ನಶಿಸಿ ಹೋಗ್ತಾ ಇದ್ದಾವೆ. ಮುಂದಿನ ಪೀಳಿಗೆಗೆ ಇದ್ರ ಬಗ್ಗೆ ಗೊತ್ತೇ ಇರಲ್ಲ ಅಂತ ಅಂದ್ಕೊಳ್ತೇನೆ. Thank you.